ಒಬ್ಬರು ಪ್ರಶ್ನೆ ಕೇಳಿದ್ದಾರೆ ಪ್ರಜಾಕೀಯದ ಬಗ್ಗೆ, ಉಪೇಂದ್ರ ಅವರು ಪ್ರಜಾಕೀಯ ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ.
ನಾನು ಉಪೇಂದ್ರ ಅವ್ರನ್ನ ಭೇಟಿಯಾಗಿದ್ದೀನಿ ಪ್ರಜಾಕೀಯದ ವಿಚಾರವಾಗಿ. ಅಂದರೆ ಕೆಲವೊಂದು 2 ವರ್ಷ ಆಯ್ತು ಅದಾಗಿ. ಅವ್ರ ಐಡಿಯಾ ಚೆನ್ನಾಗಿದೆ. ಆದರೆ ಈಗ ನೋಡಿ, ನಾನು ಒಂದು ಸತಿ ಲೋಕಸತ್ತಾ ಪಕ್ಷದಿಂದ ನಾನು ಬಸವನಗುಡಿ ವಾರ್ಡಲ್ಲಿ ನಾನು ಚುನಾವಣೆಗೆ, ಅಂದರೆ ಸುಂಕೇನಹಳ್ಳಿ ಅಂತ ಅದಕ್ಕೆ ಆ ವಾರ್ಡ್ ಹೆಸರು, ಆ ವಾರ್ಡಲ್ಲಿ ನಾನು ಚುನಾವಣೆಗೂ ನಾನು ನಿಂತಿದ್ದೆ. ನಾನು ಕಾರ್ಪೊರೇಷನ್ ಎಲೆಕ್ಷನ್ಗೆ.
ಕಾರ್ಪೊರೇಷನ್ ಎಲೆಕ್ಷನ್.
ಅಂದರೆ ಗೆಲ್ತೀವಿ ಅನ್ನೋದ್ರಲ್ಲ, ಅದೇನೆಂದರೆ ಅದು ಒಂದು ಕಾರ್ಪೊರೇಷನ್ ಎಲೆಕ್ಷನಲ್ಲಿ ವಿಚಾರಗಳು ಏನಿರಬೇಕು ಅಂತ, ಅದು they are actually non political elections. ಅವು ಐಡಿಯಲಿ ಅದು ಸ್ಥಳೀಯತೆಯ ಆ ಸ್ಥಳದ ಕಷ್ಟಗಳು, ಅಲ್ಲಿಯ ಇಂಪ್ರೂವ್ಮೆಂಟ್ ಏನಾಗಬೇಕು, ಸೇಫ್ಟಿ, ನೀರು, ಅಲ್ಲಿಯ ಇದು ಹೈಜೀನು, ನಮಗೆ ಬಸ್ ವ್ಯವಸ್ಥೆ ಏನಿದೆ, ಈ ಥರದ್ದು ಮಾತಾಡೋದಕ್ಕೆ ಆಗಬೇಕು. ಅಲ್ಲಿಗೆ ತರಬೇಕು. ಈ ಹಳೆಯ ಇವರ ರಾಜಕಾರಣಿಗಳು ಎಲ್ಲ ಎಲೆಕ್ಷನಲ್ಲಿ ಮಾತಾಡೋ ಥರದ ವಿಚಾರ ಬಿಟ್ಟು ಮಾಡಬೇಕು ಅನ್ನುತ್ತ ನಮ್ಗೆ ಆಸೆ ಇತ್ತು. ಅದಕ್ಕೆ ನಾನು ಅದಕ್ಕೆ ನಿಂತಿದ್ದೆ. ಆದರೆ ನೋಡಿ, ಲೋಕಸತ್ತ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗಲೂ ನಾನು ಈ ನನ್ನ ಹೊಸ ಫೇಸ್ಬುಕ್ಕಲ್ಲೂ ಹ್ಯಾಕ್ ಮಾಡಲ್ಲ, ಆದರೆ ಅಲ್ಲಿ ಹೋಗಿಬಿಟ್ಟು ನನ್ನ ಇದು ಪೊಲಿಟಿಕಲ್ ಇದು ಭಾರತೀಯ ಜನತಾ ಪಾರ್ಟಿ ಅಂತ ಯಾರೋ ತುಂಬ್ತಾನೇ ಹೋಗ್ತಾರೆ. ನಾನು ಭಾರತೀಯ ಜನತಾ ಪಾರ್ಟಿ ಮೆಂಬರ್ ಅಲ್ಲ, ನಾನು Loksatta life member, Loksatta party. Loksatta party ideal ತುಂಬ ಚೆನ್ನಾಗಿದೆ. ಅದೇ ಥರ ಅದಕ್ಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವ್ರು ಜಯಪ್ರಕಾಶ್ ನಾರಾಯಣ್ ಅವರು ಶುರು ಮಾಡಿದ್ದು ಅಂದರೆ ಆ ಹಳೆ ಜಯಪ್ರಕಾಶ್ ನಾರಾಯಣ್ ಅಲ್ಲ, ಈಗ ಆಂಧ್ರದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ಅಂತ RTIಗೆಲ್ಲ ಅವರೇ ಮಾಡಿದ್ದು.
Okay okay
ಅವರು ಸ್ಥಾಪನೆ ಮಾಡಿದ್ದ ಪಕ್ಷ. ಅದಕ್ಕೆ ನಾನು ಅವ್ರನ್ನ ನಾನು ತುಂಬ ಗೌರವಿಸ್ತೀನಿ. ಆ ಪಕ್ಷ ಅದು ಪಕ್ಷ ಅಲ್ಲ, ಅದು ಅವ್ರಿಗೆ ಎಲೆಕ್ಟರಲ್ಲಿ ಅವರು ದೊಡ್ಡ ಡಿಫ್ರೆನ್ಸ್ ಮಾಡೋಕ್ಕಲ್ಲ. ಆಪಿಗೆ ಮಾಡ್ದಂಗೆ ಆಯ್ತಲ್ಲ, ಆಗಲಿಲ್ಲ. ಆದರೆ ಆಪ್ ಥರದ ರಾಜಕಾರಣಕ್ಕೆ ನಾ ಆಪ್ ಜೊತೆ ನಾನು ಒಂದು 5 ವರ್ಷ ಕೆಲಸ ಮಾಡಿದ್ದೀನಿ ನಾನು ಆಪ್ ಜೊತೆ. ಬಟ್ ಅದರಿಂದನೂ ಮುಂದೆ ಏನೋ ಆಗತ್ತೆ ಅಂತ ನನಗನ್ಸೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಉಪೇಂದ್ರ ಅವರ ಪಕ್ಷದಿಂದ ಏನಾಗತ್ತೆ ಅಂತ ಯೋಚನೆ ಮಾಡಬೇಕು. ಅವರ ಆಲೋಚನೆ ಸರಿಗಿದೆ. ನಾ ಹೇಳೋದು ಪಾಲಿಟಿಕ್ಸು ಚುನಾವಣೆಗೆ ನಿಂತ ಮಾಡಬೇಕು ಅನ್ನೋದು ಇದ್ರ ಮನಸ್ಸಿದ್ರೆ Prajakeeya will still not a non starter ಅನ್ನಲ್ಲ, it's still not taken off. ಆದರೆ ಪಾಲಿಟಿಕ್ಸನ್ನು ನಾವು ಡಿಸ್ಕಷನಲ್ಲಿ ಯಾವಾಗಲೂ ಮಾಡೋದಕ್ಕಾಗಬೇಕು. Should be alive and active and responding to. ನೋಡಿ, ಪಾರ್ಲಿಮೆಂಟಲ್ಲಿ ಈ ಸತಿ ಎಷ್ಟು ಬಿಲ್ ಪಾಸ್ ಆಗುತ್ತೆ, ಓಕೆ, ಎಷ್ಟು ಬಿಲ್ಲಿಗೆ ಡಿಬೇಟ್ ಆಗುತ್ತೆ, ಒಂದಂತೂ ಆಗತ್ತೆ, One nation one election bill ಅವರು ಮಂಡಿಸಿದ್ದಾರೆ, ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಬಟ್ ಏನೇನೋ ಆಗುತ್ತೆ ಬೇರೆ ಒಂದು 13 14 ಬೇರೆ ಬೇರೆ ಬಿಲ್ ಇರುತ್ತೆ, ಅದ್ರದ್ದೇನು ಆ ಥರ ಪ್ರತಿ ವರ್ಷವೂ ಪಾಸ್ ಆಗುತ್ತೆ, ಏನೂ ಡಿಸ್ಕಷನ್ ಇಲ್ಲ. ಪಾರ್ಲಿಮೆಂಟಲ್ಲಿ ಮಾಡಲೇ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ನಾವು ಅದನ್ನು ಇಂಟೆಲೆಕ್ಚುಯಲ್ ಗ್ರೂಪ್ ಅಂತ ಕರಿಬೇಕು. ನಾವು ಒಂದು ಗ್ರೂಪ್ ಇರಬೇಕು, ಎಲ್ಲ ಬಿಲ್ಸ್ನು ಡಿಸ್ಕಸ್ ಮಾಡಿ ಜನರ ಮನಸ್ಸಿಗೆ ತರಬೇಕು. ಒಂದು ಅದಕ್ಕೆ ಆ ಥರದ್ದು ಮಾಡೋದಕ್ಕಾದರೆ ಏನಾರು ಐಡಿಯಾ ಇರುತ್ತೆ. ಅವ್ರು ಆ ನಿಟ್ಟಿನಲ್ಲಿ ಅವ್ರೇನಾದ್ರು ಆಲೋಚನೆ ಮಾಡಿದ್ರೆ ಉಪೇಂದ್ರ ಅವರು, ನಾನು ಖಂಡಿತ ಅವ್ರ ಜೊತೆ ಸೇರಿಕೊಂಡು ನನ್ನ ಕೈಲಾಯ್ತು ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ.